ಕಬ್ಬಿನ ಬೇಸಾಯದಲ್ಲಿ ತಾಂತ್ರಿಕತೆಗಳು. ವಾಣಿಜ್ಯ ಬೆಳೆ ಕಬ್ಬಿಗೆ ಇತ್ತೀಚೆಗೆ ಉತ್ತಮ ಬೆಲೆ ದೊರೆಯುತ್ತಿರುವುದರಿಂದ ಹೆಚ್ಚಿನ ರೈತರು ಕಬ್ಬಿನ ಬೆಳೆಯತ್ತ ಆಕರ್ಷಿತರಾಗುತ್ತಿದ್ದಾರೆ. ಆದರೆ ಎಕರೆಗೆ ನೂರು ಟನ್ನಷ್ಟು ಗುಣಮಟ್ಟದ ಕಬ್ಬು ಬೆಳೆಯಬೇಕಾದಲ್ಲಿ ಭೂಮಿಯ ಭೌತಿಕ ರಚನೆ, ಆಂತರಿಕ ಸ್ಥಿತಿ ಸುಧಾರಣೆ ಮಾಡಿ ಉತ್ತಮ ಗುಣಮಟ್ಟದ ತಳಿ ಆಯ್ಕೆ ಮಾಡಬೇಕು. ಇದಕ್ಕಾಗಿ ಬಿತ್ತನೆಗೆ ಮೊದಲು ಮಣ್ಣು ಪರೀಕ್ಷೆ ಮಾಡಿಸಿ ಎಲ್ಲ ಪೋಷಕಾಂಶಗಳ ಲಭ್ಯತೆ, ರಸಸಾರ ಪ್ರಮಾಣ ಮುಂತಾದ ವಿಷಯಗಳನ್ನು ಗಣನೆಗೆ ತೆಗೆದುಕೊಂಡು ಉತ್ಕೃಷ್ಟ ಬೀಜದ ಆಯ್ಕೆ ಮಾಡಿ ಬಿತ್ತನೆ ಮಾಡಬೇಕು. ಈ ಕುರಿತು ಹೆಚ್ಚಿನ ವಿವರ ನೀಡುತ್ತಾರೆ ರೋಹಿಣಿ ಬಯೋಟೆಕ್ ಸಂಸ್ಥೆ ಮಹಾಲಿಂಗಪುರದ ನಿರ್ದೇಶಕರಾದ ಎಂವೈ ಕಟ್ಟಿಯವರು.
ಸಾಮಾನ್ಯ ರೈತರು ಸುಲಭವಾಗಿ ಎಕರೆಗೆ ನೂರು ಟನ್ಗೂ ಅಧಿಕ ಕಬ್ಬಿನ ಬೆಳೆಯನ್ನು ಬೆಳೆಯಬೇಕಾದರೆ ಕೆಲವೊಂದು ಸುಲಭ ತಾಂತ್ರಿಕತೆಗಳನ್ನು ಅಳವ ಅಳವಡಿಸಿಕೊಳ್ಬೇಕಾಗಿದೆ. ಈಗ ಈ ಮಣ್ಣಿನ ಹವಾಗುಣ, ಈ ವಾತಾವರಣ, ಈಗಿರ್ತಕ್ಕಂಥ ಅಧಿಕ ಇಳುವರಿ ತಳಿಗಳು, ಇವನ್ನೆಲ್ಲ ನಾವು ಅಭ್ಯಾಸ ಮಾಡಿ ಗಣನೆಗೆ ತೆಗೆದುಕೊಂಡದ್ದಾದರೆ ಎಕರೆಗೆ ಇನ್ನೂರು ಟನ್ಗೂ ಅಧಿಕ ಕಬ್ಬನ್ನು ಬೆಳೀಲಿಕ್ಕೆ ಸಾಧ್ಯ ಇದೆ. ಆದರೆ ನಾವು ಇತ್ತಿತ್ತಲಾಗಿ ಕಡಿಮೆ ಇಳುವರಿಯನ್ನು ಬೆಳೆಯೋದಕ್ಕೆ ಕೆಲವೊಂದು ನಮ್ಮದೇ ಆದ ಸ್ವಯಂಕೃತ ತಪ್ಪುಗಳು ಇವೆ. ಈ ಆ ತಪ್ಪುಗಳನ್ನು ತಿದ್ದಿಕೊಂಡು ಸಾಮಾನ್ಯ ರೈತರು ಸಹಿತ ಎಕರೆಗೆ ನೂರು ಟನ್ ಕಬ್ಬನ್ನು ಯಾವ ರೀತಿ ಬೆಳೆಯಬೇಕನ್ನೋದು ಒಂದು ಸ್ಪಷ್ಟ ಚಿತ್ರಣ ಇಲ್ಲಿದೆ. ಭೂಮಿ ಹಾಗೂ ಅದರ ಭೌತಿಕ ರಚನೆಯ ನಡವಳಿಕೆಯನ್ನು ಚೆನ್ನಾಗಿ ಉತ್ತಮಗೊಳಿಸುವುದಕ್ಕೋಸ್ಕರ ಭೌತಿಕ ರಚನೆ ಸುಧಾರಣೆ ಮಾಡಬೇಕು. ಅದಕ್ಕೆ ಬಾಹ್ಯ ಸ್ಥಿತಿ ಸುಧಾರಣೆ, ಆಂತರಿಕ ಸ್ಥಿತಿ ಸುಧಾರಣೆ, ತಳಿಗಳ ಆಯ್ಕೆ ಹಾಗೂ ವಾತಾವರಣ, ಈ ನಾಲ್ಕು ಸ್ತರಗಳಲ್ಲಿ ನಾವು ಕಬ್ಬಿನ ಬೇಸಾಯ ಮಾಡಬೇಕಾಗಿದೆ. ಬಾಹ್ಯ ಸ್ಥಿತಿ ಸುಧಾರಣೆ ಅಂದರೆ ನಾವು ನೂರು ಟನ್ಗೂ ಅಧಿಕ ಹೆಚ್ಚು ಕಬ್ಬು ಬೆಳೆಯಬೇಕಾದಂಥ ಭೂಮಿಯನ್ನು ಬೇಸಿಗೆಯಲ್ಲಿ ಭೌತಿಕವಾಗಿ ವಿಶ್ರಾಂತಿಗೆ ಬಿಟ್ಟಿರಬೇಕು. ಉಳುಮೆ ಮಾಡಿ ಆ ಮಣ್ಣು ತನ್ನ ಸ್ಥಿತಿಯನ್ನು ಸುಧಾರಿಸಿಕೊಳ್ಳೋದಕ್ಕೆ ನಾವು ಅವಕಾಶ ನೀಡಬೇಕು. ಆ ಮಣ್ಣಿನಲ್ಲಿ ಹೆಚ್ಚಿನ ಸಾವಯವ ವಸ್ತುವಿನ ಸಂಖ್ಯೆ ಇದೆಯೋ ಇಲ್ಲವೋ ಅನ್ನೋದನ್ನು ನಾವು ಮಣ್ಣು ಪರೀಕ್ಷೆ ಮುಖಾಂತರ ಅಭ್ಯಾಸಪಡಿಸಿಕೊಳ್ಬೇಕು. ಯಾಕಂದರೆ ಈ ಸಾವಯವಿನ ಸಂಖ್ಯೆಯೇ ಸಾವಯವ ವಸ್ತುಗಳು ಪ್ರತಿಯೊಂದು ಕಬ್ಬನ್ನು ತನ್ನ ಅತ್ಯಧಿಕ ಮಟ್ಟದ ಇಳುವರಿಯನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಮಾಡುವಂತೆ ಕೆಲಸ ಮಾಡ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಸಿಗಳ ಸಂಖ್ಯೆಯನ್ನು ಕಾಪಾಡಿಕೊಳ್ಳಲು ಸಾವಯವ ವಸ್ತುವಿನ ಸಂಖ್ಯೆ ನೆರವಾಗ್ತದೆ. ಈ ಸಾವಯವ ಸಂಖ್ಯೆಯನ್ನು ಆಧರಿಸಿ ಅದಕ್ಕೆ ತಕ್ಕಂತೆ ನಾವು ಸಾಲುಗಳ ನಿರ್ವಹಣೆ ಮಾಡಬೇಕಾಗುತ್ತದೆ. ನಮ್ಮ ಮಣ್ಣಿನ ಶಕ್ತಿಗೆ ಅನುಗುಣವಾಗಿ ಸುಮಾರು ಮೂರುವರೆ ಅಡಿಯಿಂದ ಆರು ಅಡಿಗಳವರೆಗೆ ಸಾಲುಗಳನ್ನು ನಾವು ನಿರ್ಮಾಣ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಬೀಜದ ಆಯ್ಕೆ ಸಹಿತ ಈ ಬಾಹ್ಯ ಸ್ಥಿತಿ ಸುಧಾರಣೆಯಲ್ಲಿಯೇ ಅತಿ ಒಂದು ಮುಖ್ಯ ಪಾತ್ರ ವಹಿಸುತ್ತದೆ. ಈಗ ನೀವು ನೋಡ್ತಾ ಇರುವಂಥ ಈ ಕಬ್ಬಿನ ಬೀಜ, ಇದು ಆಂತರಿಕವಾಗಿ ಆರೋಗ್ಯವಂತವಿರದಂಥ ಈ ಒಂದು ಬೀಜ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಇದಕ್ಕೆ ಬೇಕಾದ ಪೋಷಕಾಂಶಗಳು ಹಾಗೂ ಅದನ್ನು ಹಿಡಿದಿಟ್ಟುಕೊಳ್ಳಬಲ್ಲಂಥ ಪಲ್ಪ್ಸ್ ಅಂತ ಹೇಳ್ತೀವಿ. ಇವು ಯಾವುವೂ ಇದರಲ್ಲಿ ಇಲ್ಲದಕ್ಕಾಗಿ ಇದರ ಗಿಣ್ಣುಗಳು ಉದ್ದವಾಗಿರದೆ ಹಾಗೂ ದಪ್ಪವಾಗಿರದೆ ಸಕ್ಕರೆ ಪ್ರಮಾಣವು ಅತಿ ಕಡಿಮೆಯಾಗಿರೋದ್ರಿಂದ ಇದು ತನ್ನ ಬೆಳವಣಿಗೆಯಲ್ಲಿ ಒಂದು ಪ್ರಾಬ ಸಮಸ್ಯೆಯನ್ನು ಎದುರಿಸಿಕೊಂಡು ಬೆಳೀತಾ ಇರ್ತದೆ. ಅದಕ್ಕಾಗಿ ಇಂಥ ಬೀಜಗಳು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಎತ್ತರ ಹಾಗೂ ಹೆಚ್ಚು ದಪ್ಪವಾಗಿ ಹೆಚ್ಚಿನ ಇಳುವರಿ ಕೊಡೋದಕ್ಕೆ ಸಾಧ್ಯವಿಲ್ಲ. ಇದು ಆರೋಗ್ಯವಂತ ಬೀಜದ ಲಕ್ಷಣಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಪ್ರತಿಯೊಂದು ಕಣ್ಣುಗಳು ಮೊಳಕೆ ಒಡೆಯುವುದಕ್ಕಿಂತ ಪೂರ್ವದಲ್ಲಿ ಈ ಕಬ್ಬಿಗೆ ಹ ಹತ್ತಿಕೊಂಡಿದ್ದರೆ, ಅಂದರೆ ಅದಕ್ಕೆ ಚಾಚಿಕೊಂಡಿರುವಂತಿದ್ದರೆ ಈ ಕಬ್ಬು ಯಾವುದೇ ಒಂದು ರಾಸಾಯನಿಕವನ್ನು ಹೆಚ್ಚಿನ ಮಟ್ಟದಲ್ಲಿ ಆಗಲಿ ಅಥವಾ ಅದಕ್ಕೆ ದುಷ್ಪರಿಣಾಮ ಆಗುವಂತೆ ಬಳಸಿಕೊಳ್ಳುವಂಥ ಸಾಧ್ಯತೆ ಬಹಳ ಕಡಿಮೆ ಇರ್ತದೆ. ಅದಕ್ಕಾಗಿ ಇದು ಹೆಚ್ಚಿನ ಹೆಚ್ಚಿನ ಶಕ್ತಿಯನ್ನು ಈ ಇಂಟರ್ನೋಡ್ಸ್ಗಳಲ್ಲಿ ಸ್ಟಾಕ್ ಮಾಡಿಟ್ಟುಕೊಂಡು ದಪ್ಪವಾಗಿ ಉದ್ದವಾಗಿ ಬೆಳೆಯುವಂಥ ಗುಣಲಕ್ಷಣವನ್ನು ಹೊಂದಿರ್ತದೆ. ಅದಕ್ಕಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡುವಂತ ನಾವು ಹೇಳುವಂತೆ ಆರಂಭದ ಮೊಳಕೆ ತನ್ನ ಇಡೀ ಒಂದು ಬೆಳವಣಿಗೆಯ ಒಂದು ಹಂತವನ್ನು ತೋರಿಸ್ತಿರೋದ್ರಿಂದ ಆರಂಭದ ಮೊಳಕೆಗಳು ಆರೋಗ್ಯವಾಗಿ ಬೆಳೆಯಬೇಕಾದರೆ ಇಂತಹ ಆರೋಗ್ಯವಂತ ಆಂತರಿಕ ಸ್ಥಿತಿಯನ್ನು ಹೊಂದಿರುವಂಥ ಕಬ್ಬಿನ ಬೀಜಗಳನ್ನು ನಾವು ಬಳಸಿದರೆ ಸೂಕ್ತ ಅಂತ. ಅದಕ್ಕಾಗಿ ಉತ್ತಮ ಸದೃಢವಾಗಿ ಬೆಳೆದ ಬೀಜದ ತುಂಡುಗಳನ್ನು ನಾವು ಉಪಯೋಗಿಸಿದಾಗ ಸದೃಢವಾದ ಮೊಳಕೆಗಳು ಬಂದು ಸಮಯಾಂತರದಲ್ಲಿ ನಮಗೆ ನಿಶ್ಚಿತ ಸಮಯದಲ್ಲಿಯೇ ಅದಕ್ಕೆ ಬೇಕಾದಂಥ ಅವಶ್ಯಕ ಮರಿಗಳನ್ನು ಅದು ಹೊರಬರೋದರಿಂದ ಅವೆಲ್ಲವೂ ನೂರಕ್ಕೆ ನೂರಷ್ಟು ಕಬ್ಬಾಗುವಂಥ ಸಾಧ್ಯತೆ ಇರುತ್ತದೆ. ಇನ್ನು ಆಂತರಿಕ ಸ್ಥಿತಿ ಸುಧಾರಣೆ. ಈ ಆಂತರಿಕ ಸ್ಥಿತಿ ಸುಧಾರಣೆ ನಮ್ಮ ಬೇಸಾಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಾಮಾನ್ಯವಾಗಿ ಸಸ್ಯ ಯಾವುದೇ ಸಸ್ಯ ಬೆಳೆಯಬೇಕಾದರೆ ತನ್ನ ಅತ್ಯಧಿಕ ಇಳುವರಿಯನ್ನು ಕೊಡಬೇಕಾದರೆ ಅದಕ್ಕೆ ಮೂಲಭೂತವಾದ ಹದಿನಾರು ಪೋಷಕಾಂಶಗಳ ಅವಶ್ಯಕತೆ ಇರುತ್ತದೆ. ಅದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್ ಪ್ರಧಾನ ಪೋಷಕಾಂಶಗಳು, ಸುಣ್ಣ, ಗಂಧಕ ಮತ್ತು ಮ್ಯಾಗ್ನೀಷಿಯಂಗಳಂಥ ದ್ವಿತೀಯ ಪೋಷಕಾಂಶಗಳು, zinc, ferrous, manganese, molybdenum, boron, copper ಎಂಬ ಲಘು ಪೋಷಕಾಂಶಗಳು. ಇತ್ತೀಚಿನ ಸಂಶೋಧನೆಗಳಲ್ಲಿ ನಿಕ್ಕಲ್, ಸಿಲಿಕಾನ್, ಸೆಲೇನಿಯಂ ಸಹಿತ ಪೋಷಕಾಂಶಗಳ ಅವಶ್ಯಕತೆ ಇದೆ ಅಂತ ತಿಳಿದು ಬಂದಿದೆ. ಇದರ ಜೊತೆಗೆ ಜಲಜನಕ, ಆಮ್ಲಜನಕ, ಕ್ಲೋರಿನ್ ಹಾಗೂ ಇಂಗಾಲ ಈ ಎಲ್ಲ ವಸ್ತುಗಳು ಯಾವ ಬೆಳೆಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಸಮಯಕ್ಕೆ ಸರಿಯಾಗಿ ಲಭ್ಯವಾಗುವುದೋ ಆ ಬೆಳೆ ತನ್ನ ಆಪ್ಟಿಮಮ್ ಈಲ್ಡ್ ಅಂತ ಹೇಳ್ತೀವಿ, ಅತ್ಯಧಿಕ ಇಳುವರಿನ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇವುಗಳಲ್ಲಿ ಯಾವುದಾದರೂ ಒಂದು ಕಡಿಮೆಯಾದ ಪೋಷಕಾಂಶ ಇನ್ನುಳಿದ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದರೂ ಸಹಿತ ಆ ಕಡಿಮೆಯಾದ ಪೋಷಕಾಂಶಗಳಿಗೆ ತಕ್ಕಷ್ಟು ಇಳುವರಿ ಸೀಮಿತಗೊಂಡು ಅಲ್ಲಿಗೆ ಕುಂಠಿತಗೊಳ್ಳುತ್ತದೆ. ಅದಕ್ಕಾಗಿ ನಾವು ಬೇಸಾಯ ಮಾಡುವ ಪೂರ್ವ ಈ ಮಣ್ಣನ್ನು ನಾವು ಚೆನ್ನಾದ ರೀತಿಯಲ್ಲಿ ಅದನ್ನು ಪರೀಕ್ಷೆಗೊಳಪಡಿಸಿ ಅದರ ಪೋಷಕಾಂಶಗಳ ಲಭ್ಯತೆ, ಲಘು ಪೋಷಕಾಂಶಗಳ ಲಭ್ಯತೆ, ಅದರ ರಸಸಾರ ಪ್ರಮಾಣ, ಹಾಗೂ ಸಾವಯವ ಇಂಗಾಲದ ಪ್ರಮಾಣ, ಈ ಎಲ್ಲವನ್ನು ಗಣನೆಗೆ ತೆಗೆದುಕೊಂಡು ಆ ಒಂದು ಆಧಾರದ ಮೇಲೆ ನಾವು ಸಾಲುಗಳನ್ನು ನಿರ್ಮಾಣ ಮಾಡಿ ಒಂದು ಎಕರೆಗೆ ಕನಿಷ್ಠ ನಲವತ್ತು ಸಾವಿರ ಸದೃಢ ಸಸಿಗಳನ್ನು ಬೆಳೆಯುವಂತೆ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಭೌತಿಕ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾವು ಹಂತ ಹಂತವಾಗಿ ಇದನ್ನು ನಿರ್ವಹಿಸಬೇಕಾದ್ರೆ ಅದಕ್ಕೆ ಮಣ್ಣು ಪರೀಕ್ಷೆಯ ಮೂಲಭೂತ ಒಂದು ಕೆಲಸ ಅಂತ ಹೇಳ್ಬೋದು. ಈ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ನಾವು ಬೀಜವನ್ನು ಆಯ್ಕೆ ಮಾಡುವಾಗ ಸಹಿತ ಆ ಬೀಜದ ಆಂತರಿಕ ಸ್ಥಿತಿ ಸರಿಯಾಗಿದೆಯೋ ಇಲ್ಲೋ ಎಂಬುದನ್ನು ಅರ್ಥ ಮಾಡಿಕೊಂಡು ಆ ಬೀಜ ಬೆಳೆಯುವಾಗ ಯಾವುದೇ ಕೊರತೆಯ ಲಕ್ಷಣವಿಲ್ಲದೆ ಬೆಳೆದಿರಬೇಕು, ಸದೃಢವಾಗಿ ಬೆಳೆ ಬೆಳೆದಿರಬೇಕು. ಅಂಥ ಬೀಜಗಳನ್ನು ನಾವು ನಾಟಿ ಮಾಡಿದಾಗ ಆರಂಭದ ಮೊಳಕೆಗಳೇ ಯಾವುದೇ ಒಂದು ಕೊರತೆ ರಹಿತವಾಗಿ ಬೆಳೆದು ಅವು ಉತ್ತಮವಾದ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಆಂತರಿಕ ಸ್ಥಿತಿ ಭಿನ್ನವಾಗಿದ್ದಾಗ ಆ ಕಬ್ಬು ಅತಿ ಹೆಚ್ಚೆಂದರೆ ಎಂಟರಿಂದ ಹತ್ತು ಅಡಿಗೆ ಸೀಮಿತಗೊಂಡು ಅಷ್ಟಕ್ಕೆ ನಿಂತು ಬಿಡುತ್ತದೆ. ಆದರೆ ನಮ್ಮ ಪ್ರಯೋಗದ ಪ್ರಯೋಗದ ಆಧಾರದಲ್ಲಿ ನಾವು ಒಂದು ಕಬ್ಬನ್ನು ಇಪ್ಪತ್ತೆಂಟರಿಂದ ಮೂವತ್ತೆರಡು ಅಡಿಗಳವರೆಗೂ ಬೆಳೆಯೋದಕ್ಕೆ ಸಾಧ್ಯ ಇದೆ. ಸಾಮಾನ್ಯ ಕಬ್ಬಿನ ತೂಕ ಎರಡು ಕೆ ಜಿ ಅಷ್ಟೇ ಇದ್ರೂ ಈ ಒಂದು ಆಂತರಿಕವಾಗಿ ಸದೃಢವಾಗಿದ್ದಂಥ ಒಂದು ಬೀಜದ ತೂಕ ಸುಮಾರು ಆರರಿಂದ ಎಂಟು ಕೆ ಜಿವರೆಗೂ ಬೆಳೆಯಲಿಕ್ಕೆ ಸಾಧ್ಯ ಇದೆ. ನಲವತ್ತು ಸಾವಿರ ಸಸಿಗಳನ್ನಿಟ್ಟುಕೊಂಡು ಅವನ್ನು ಕನಿಷ್ಠ ನಾವು ಎರಡೂವರೆ ಕೆ ಜಿ ಸರಾಸರಿಯಲ್ಲೇ ಬೆಳೆದರೂ ಸಹಿತ ನೂರು ಟನ್ ಕಬ್ಬನ್ನು ಆರಾಮವಾಗಿ ಬೆಳೆಯಲಿಕ್ಕೆ ಸಾಧ್ಯ ಇದೆ. ಇನ್ನು ಇದರ ಜೊತೆಗೆ ಆರಂಭದಲ್ಲಿ ಯಾವುದೇ ಸಸ್ಯ ಉತ್ತಮವಾದ ಬೇರುಗಳನ್ನು ಬಿಡ ಬಿಡ ಬಿಡಬೇಕು. ಆ ಬೇರುಗಳ ಮೇಲೆ ಬಲಿಷ್ಠವಾದಂಥ ಕಾಂಡ ನಿರ್ಮಾಣ ಆಗಬೇಕು. ಈ ಬಲಿಷ್ಠವಾದ ಕಾಂಡಗಳಲ್ಲಿ ಪಲ್ಪ್ಸ್ ಡೆವಲಪ್ ಆಗಿ ಅದರಲ್ಲಿ ಸಾಕಷ್ಟು ಪ್ರಮಾಣದ ಸಕ್ಕರೆ ಅಂಶವನ್ನು ಹೊಂದಿದ್ದರೆ ಆ ಕಬ್ಬು ತೂಕಯುಕ್ತವಾಗಿರುತ್ತದೆ. ಅದರಲ್ಲಿ ಪಲ್ಪ್ಸ್ ಚೆನ್ನಾಗಿ ಡೆವಲಪ್ ಆಗದಿದ್ದರೂ ಸಹಿತ ಅದು ತೂಕರಹಿತವಾಗಿ ನಮ್ಮ ಇಳುವರಿಯಲ್ಲಿ ಕೋತಾಗುವ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಸಸ್ಯಗಳು ಬೆಳೆಯುವಾಗ ಹೆಚ್ಚಿನ ಪ್ರಮಾಣದ ಸಾರಜನಕ, ಆರಂಭದಲ್ಲಿ ಬೇರುಗಳ ಬೆಳವಣಿಗೆಗಾಗಿ ಹೆಚ್ಚಿನ ಪ್ರಮಾಣದ ರಂಜಕ, ನಂತರ ಉತ್ತಮ ಸಕ್ಕರೆ ಹಾಗೂ ಗುಣಮಟ್ಟವನ್ನು ನಾವು ನಿರೀಕ್ಷೆ ಮಾಡಬೇಕಾದರೆ ಹೆಚ್ಚು ಪ್ರಮಾಣದ ಪೊಟ್ಯಾಷ್ ಹಾಗೂ ಸೂಕ್ಷ್ಮ ಪೋಷಕಾಂಶಗಳನ್ನು ಬಳಸ್ತಿರ್ತದೆ. ಈ ಒಂದು ಆಧಾರದಲ್ಲಿ ನಾವು ಸಾಕಷ್ಟು ಪ್ರಮಾಣದ ಅದಕ್ಕೆ ಬೇಕಾದಂಥ ನಮ್ಮ ಪೋಷಕಾಂಶಗಳನ್ನು ಬೇಕಾದ ರೂಪದಲ್ಲಿ ಕೊಡುವುದು ಒಂದು ಜಾಣತನದ ಕೃಷಿ. ಒಂದು ಆಧಾರದ ಪ್ರಕಾರ ಈ ಮಣ್ಣಿನಿಂದ ಒಂದು ಟನ್ ಕಬ್ಬನ್ನು ನಾವು ಬೆಳಿಬೇಕಾದರೆ ಇದಕ್ಕೆ ಅರವತ್ತು ಪರ್ಸೆಂಟ್ದಷ್ಟು ಗಾಳಿ ಮತ್ತು ಬಿಸಿಲಿಂದ ಆ ಬೆಳೆ ತನ್ನ ಶಕ್ತಿಯನ್ನು ಒದಗಿಸಿಕೊಳ್ತಿರ್ತದೆ. ಅದಕ್ಕೆ ಪೂರಕವಾಗಿ ಒಂದು ಟನ್ ಕಬ್ಬಿಗೆ ಅತಿ ಹೆಚ್ಚೆಂದರೆ ಎರಡು ಕೆ ಜಿಯಷ್ಟು ಸಾರಜನಕ, ಪಾಯಿಂಟ್ ಏಯ್ಟ್ ಕೆ ಜಿಯಷ್ಟು ಅಂದರೆ ಎಂಟುನೂರು ಗ್ರಾಮ್ನಷ್ಟು ರಂಜಕ, ಒಂದೂವರೆ ಕೆ ಜಿಯಷ್ಟು ಪೊಟ್ಯಾಷ್, ಇಪ್ಪತ್ತು ಗ್ರಾಮ್ ಜಿಂಕ್, ಹತ್ತು ಗ್ರಾಮ್ ಫೆರಸ್, ಐದು ಗ್ರಾಮ್ ಮ್ಯಾಂಗನೀಸ್, Boron, one point zero five gram copper ಹಾಗೂ ಪಾಯಿಂಟ್ ಫೈವ್ ಗ್ರಾಮ್ ಮಾಲಿಬ್ಡಿನಮ್ ಮುಂತಾದ ವಸ್ತುಗಳು ಈ ಒಂದು ಅನುಪಾತದಲ್ಲಿ ಬೆಳೆಗೆ ಸಿಕ್ಕಾಗ ಅದು ನಿಶ್ಚಿತವಾಗಿಯೂ ಆ ಒಂದು ಟನ್ ಬೆಳೆಗೆ ಅಷ್ಟು ಪೋಷಕಾಂಶಗಳು ಯೋಗ್ಯವಾಗಿ ಉಪಯೋಗ ಆಗುತ್ತವೆ. ಅದರಲ್ಲಿ ಸ್ವಲ್ಪ ಏರುಪೇರಾದರೂ ಸಹಿತ ಇನ್ನುಳಿದ ಕೆಲವೊಂದು ಸೂಕ್ಷ್ಮ ಪೋಷಕಾಂಶಗಳು ಉಪಯೋಗವಾಗದೆ ಮಣ್ಣಿನ ಅವ ರಚನೆ ಹಾಳಾಗಿ ಬೆಳೆಯಲ್ಲಿ ಕುಂಠಿತವಾಗುತ್ತದೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಈ ಆಂತರಿಕ ಸ್ಥಿತಿಯನ್ನು ಒಂದು ಸದೃಢಗೊಳಿಸಿದರೆ, ಆರೋಗ್ಯವಂತಗೊಳಿಸಿದರೆ ಖಂಡಿತವಾಗಿಯೂ ನೂರಕ್ಕೂ ಅಧಿಕ ಟನ್ ಬೆಳೆಯುವುದಕ್ಕೆ ಸಹಾಯಕವಾಗುತ್ತದೆ.
ಅಮ್ಮ, ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೆಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ ಎನ್ ಎಫ್ ಎಸ್ ಎಂ ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ ಒಂದು ಸಾವಿರ ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ ಐದು ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಜಾನುವಾರು ಸಾಕಾಣಿಕೆ ಕೃಷಿಕರಿಗೆ ಸುಸ್ಥಿರ ಆದಾಯದ ಮೂಲವಾಗಿದ್ದು, ಕೃಷಿಕರು ಇವುಗಳ ಆರೋಗ್ಯ ಪಾಲನೆ ಹಾಗೂ ಆಹಾರ ಪೂರೈಕೆಯಲ್ಲಿ ಹೆಚ್ಚಿನ ಕಾಳಜಿ ವಹಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ Bengaluru ಇನ ಆಡುಗೋಡಿಯಲ್ಲಿರುವ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ಸಂಸ್ಥೆ ನಿರಂತರ ಸಂಶೋಧನೆ ಹಾಗೂ ವಿಸ್ತರಣಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಮೂಲಕ ಹಲವು ಉಪಯುಕ್ತ ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಿದೆ.
ಈ ರಾಷ್ಟ್ರೀಯ ಪಶುಪೋಷಣೆ ಮತ್ತು ಶರೀರಕ್ರಿಯಾ ವಿಜ್ಞಾನ ಸಂಸ್ಥೆ ನವೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದರಂದು ದೆಹಲಿಯಲ್ಲಿರುವ Indian Council of Agriculture Research ಅಂದರೆ ಕೃಷಿ ಅನುಸಂಧಾನ ಸಂಸ್ಥೆ ಅದರ ಒಂದು ಚಿಕ್ಕ ಒಂದು ಅಂಗಸಂಸ್ಥೆಯಾಗಿ Bengaluru ಇನಲ್ಲಿ ಸ್ಥಾಪಿತವಾಯಿತು. ಇದರ ಮುಖ್ಯ ಉದ್ದೇಶ ಏನಪ್ಪ ಇದರ ಸ್ಥಾಪನೆ ಅದು ಅಂತಂದರೆ, ಇದು ಪ್ರಾಣಿ ಆಹಾರ ಮತ್ತು ಶರೀರಕ್ರಿಯಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವ ಮೂಲ ಸಂಶೋಧನೆ ಮಾಡೋದು, ರೈತರಿಗೆ ಅನುಕೂಲವಾಗುವ ತಂತ್ರಜ್ಞಾನಗಳನ್ನು ರೂಪಣೆ ಮಾಡೋದು ಮತ್ತು ಪ್ರಾಣಿಗಳ ಆಹಾರ ಮತ್ತು ಅದರ ಬಳಕೆ, ಪ್ರಾಣಿಗಳ ಉತ್ಪಾದನೆಯ ಕ್ಷಮತೆಯಲ್ಲಿ ವೃದ್ಧಿ ಹಾಗೂ ಅದರ ವೆಚ್ಚ ಕಡಿಮೆ ಮಾಡುವ ಬಗ್ಗೆ ನಾವು ಸಾಕಷ್ಟು ಒಂದು ತಂತ್ರಜ್ಞಾನಗಳನ್ನು ಇಲ್ಲಿ ಮಾಡ್ತಾಯಿದ್ದೀವಿ.
ಜಾನುವಾರುಗಳ ಆರೋಗ್ಯ ವೃದ್ಧಿ, ಉತ್ಪನ್ನಗಳ ಹೆಚ್ಚಿಸುವಲ್ಲಿ ಅವುಗಳಿಗೆ ಸಾಮಾನ್ಯವಾಗಿ ಪೂರೈಸುವ ಆಹಾರದಲ್ಲಿ ಪೋಷಕಾಂಶಗಳ ಕೊರತೆಯಿದ್ದು, ಇದನ್ನು ನೀಗಿಸಲೆಂದೇ ಸಂಸ್ಥೆ ಕ್ಷೇತ್ರೀಯ ಖನಿಜ ಮಿಶ್ರಣ ಅಭಿವೃದ್ಧಿಪಡಿಸಿದೆ.
ಕರ್ನಾಟಕದ ವಿವಿಧ ಕೃಷಿ ವಲಯಗಳು ಅಂದರೆ ಕರ್ನಾಟಕದಲ್ಲಿ ಒಂದು ಸುಮಾರು ಹತ್ತು ಕೃಷಿ ವಲಯಗಳಿದೆ. ಸನ್ನಿವೇಶಕ್ಕೆ ಅನುಗುಣವಾಗಿ ಮಣ್ಣಿನಲ್ಲಿ, ನೀರಿನಲ್ಲಿ, ಆಮೇಲೆ ಹಸುಗಳಿಗೆ ಕೊಡುವ ಆಹಾರದಲ್ಲಿ ಮತ್ತು ಅದರ ರಕ್ತದಲ್ಲಿ ಯಾವ ಖನಿಜಗಳು ಕಡಿಮೆ ಇದೆ ಅಂತ ನೋಡಿ ಅದರ ಒಂದು ಮಿಶ್ರಣ ಮಾಡಿದ್ದೇವೆ. ನಾವು ನೋಡಿದ್ದು ಏನಪ್ಪ ಅಂತಂದರೆ ಸುಮಾರಾಗಿ ಸುಣ್ಣ, ರಂಜಕ, ತಾಮ್ರ ಮತ್ತು ಸತ್ತುಗಳ ಕೊರತೆ ಜಾಸ್ತಿಯಾಗಿ ಕಂಡುಬಂದಿದೆ. ಈ ನಾಲ್ಕು ಖನಿಜಗಳ ಮಿಶ್ರಣ ಮಾಡಿ ಮಿಶ್ರಣದ ರೂಪದಲ್ಲಿ ನಮ್ಮ ರೈತರಿಗೆ ಕೊಡ್ತಾ ಇದ್ದೇವೆ. ನಿಮಗೆ ಇನ್ನೊಂದು ಇದರಲ್ಲಿ ಹೇಳಬೇಕು ಅಂತಂದರೆ, ಈ ಒಂದು ನಮ್ಮ ಖನಿಜ ಮಿಶ್ರಣ ಯಾವ ಸಿಗುತ್ತೋ ಮೂವತ್ತೈದರಿಂದ ನಲವತ್ತು ಗ್ರಾಮ್ ಒಂದು ಹಸುಗಳಿಗೆ ಜಾನುವಾರು ಕೊಡಬೇಕು ಅಂತ ಇದ್ದರೆ ಅದರ ವೆಚ್ಚ ನಿಮಗೆ ಒಂದು ರೂಪಾಯಿ ನಲವತ್ತು ಪೈಸೆ ಅಷ್ಟು ಆಗುತ್ತೆ. ಆದರೆ ಇದು ಕ್ಷೇತ್ರೀಯ ಖನಿಜ ಮಿಶ್ರಣ ನೀವು ಕೊಟ್ಟಾಗ ಸುಮಾರಾಗಿ ಶೇಕಡ ಐವತ್ತರಷ್ಟು ಕಡಿಮೆ ಮಾಡ್ಬೋದು. ಅಂದರೆ ಎಪ್ಪತ್ತರಿಂದ ಎಪ್ಪತ್ತು ಪೈಸೆ ಆಗ್ತದೆ ಒಂದು ಕ್ಷೇತ್ರೀಯ ಖನಿಜ ಮಿಶ್ರಣ ಕೊಡಲು. ಇದರಿಂದ ಈ ಖನಿಜ ಮಿಶ್ರಣದ ಬಳಕೆಯಲ್ಲಿ ಹೆಚ್ಚಾಗಿ ಮಾಡೋಕೆ ಒಂದು ಸಂಭವವಿದೆ. ಯಾಕೆಂದರೆ ಇದರ ಬೆಲೆಯೂ ಭಾಳಷ್ಟು ಕಡಿಮೆ ಆಗ್ತದೆ. ಅದಕ್ಕಾಗಿ ಇದು ಭಾಳಷ್ಟು ರೈತರು ಇದನ್ನು ಬಳಸ್ತಾ ಬಂದಿದ್ದಾರೆ.
ಜಾನುವಾರುಗಳಿಗೆ ಪೂರೈಸುವ ಪೋಷಕಾಂಶಗಳು ಪಚನ ಕ್ರಿಯೆಯಲ್ಲಿ ನಷ್ಟವಾಗದೆ ಹಾಲಿನ ಉತ್ಪನ್ನಕ್ಕೆ ಸಹಕಾರಿಯಾಗುವಂತಹ ಬೈಪಾಸ್ ಪೌಷ್ಟಿಕಾಂಶಗಳನ್ನು ಸಹ ಸಂಸ್ಥೆ ಅಭಿವೃದ್ಧಿಪಡಿಸಿದ್ದು, ಇದರಿಂದ ಇಳುವರಿ ಹಾಗೂ ಉತ್ಪನ್ನಗಳ ಗುಣಮಟ್ಟದಲ್ಲಿ ಹೆಚ್ಚಳ ಕಾಣಲಾಗಿದೆ.
ನೀವು ಮೊದಲು ಕೇಳಿರ್ಬೋದು, ಈ ನಾವು ಕೊಡೋ ಪ್ರೋಟೀನು ಈ ಹೊಟ್ಟೆಯಲ್ಲಿ ಪಚನ ಆಗಿಬಿಟ್ಟು ಹಾಲಿಗೆ ಉತ್ಪಾದನೆಗೆ ಅಥವಾ ಬೆಳವಣಿಗೆಗೆ ದೊರೆಯೋದಿಲ್ಲ. ಅದಕ್ಕಾಗಿ ಬೈಪಾಸ್ ಅಂದರೆ ಹೊಟ್ಟೆಯಿಂದ ಅದು ಕರುಳಿನ ತನಕ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಬೈಪಾಸ್ ಪ್ರೋಟೀನ್ ಪೌಷ್ಟಿಕಾಂಶಗಳ ಬಗ್ಗೆ ನಾವು ತಂತ್ರಜ್ಞಾನ ಮಾಡಿದ್ದೇವೆ. ಇದು ಹತ್ತು ಲೀಟರ್ಗಿಂತ ಹೆಚ್ಚಿನ ಇಳುವರಿ ಕೊಡುವ ಜಾನುವಾರುಗಳಿಗೆ ಮತ್ತು ಹಸು ಗರ್ಭಧಾರಣೆ ಆದ ಮತ್ತೆ ಅಂಥ ಹಸುಗಳಿಗೆ ಇದು ಕೊಡೋದು ಭಾಳ ಅವಶ್ಯಕತೆ ಇರುತ್ತೆ. ಬೈಪಾಸ್ ಪ್ರೋಟೀನ್ ಯೂಸ್ ಮಾಡೋದ್ರಿಂದ ಹಾಲಿನ ಅಭಿವೃದ್ಧಿ ಇದೆ, ಹಾಲಿನ ಗುಣಮಟ್ಟನೂ ಹೆಚ್ಚಾಗ್ತಾ ಇದೆ. ರೈತರು ಈ ಬೈಪಾಸ್ ಫೀಡಿಂದ ಭಾಳಷ್ಟು ಸಂತೋಷವಾಗಿದ್ದಾರೆ. ಮತ್ತೊಂದು ನಿಮಗೆ ತಂತ್ರಜ್ಞಾನ ಹೇಳಬೇಕು ಅಂತಂದರೆ ಈ ಚೆಲೇಟೆಡ್ ಖನಿಜಗಳು. ಈ ಚೆಲೇಟೆಡ್ ಏನಂದರೆ ಇದು ಬೈಪಾಸ್ ಥರಾನೇ. ಈ ಮಿಕ್ಕ ಖನಿಜಗಳು ನೀವು ಅದೇ ರೀತಿ ಕೊಟ್ಟರೆ ಹೊಟ್ಟೆಯಲ್ಲಿ ಪಚನವಾಗಿಬಿಡ್ತದೆ. ಅಲ್ಲಿ ಅಷ್ಟಾಗಿ ಹಸುಗಳಿಗೆ ಹಾಲಿನ ಗುಣಮಟ್ಟಕ್ಕೆ ಸಿಗೋದಿರೋದ್ರಿಂದ ಈ ಚೆಲೇಟೆಡ್ ಖನಿಜಗಳು, ಇದು ಮಿಥಿಯೋನಿನ್ ಅಥವಾ ಲೈಸಿನ್ ಅಂತ ಒಂದು ಅಮೈನೋ ಆ್ಯಸಿಡ್ ಇದೆ, ಅದರ ಜೊತೆ ಇದನ್ನು ಬೆರೆಸಿ ಮಾಡ್ತೀವಿ. ಇದು ತಾಮ್ರ ಅಥವಾ ಸತ್ತು, ಇದುಗಳು ಎರಡು ಮಿಥಿಯೋನಿನ್ ಅಥವಾ ಲೈಸಿನ ಚೆಲೇಟ್ ಮಾಡಿಕೊಟ್ಟಾಗ ಅದು ಅದರ ಲಭ್ಯ ಜಾಸ್ತಿ ಆಗುತ್ತೆ, ವೃದ್ಧಿ ಆಗುತ್ತೆ. ಇದು ಹೊಟ್ಟೆಯಿಂದ ಬೈಪಾಸ್ ಮಾಡಿ ಕರುಳಿನಲ್ಲಿ ದೊರಕೋದ್ರಿಂದ ಇದು ಶೀಘ್ರ ಕ್ರಿಯೆಗಳಲ್ಲಿ ಸಹಾಯ ಮಾಡುತ್ತೆ. ನಾವು ಏನು ಮಾಡಿ ನೋಡಿದ್ದೀವಿ ಅಂತಂದರೆ, ಈ ಚಲೇಟೆಡ್ ಖನಿಜಗಳು ಕೊಡೋದ್ರಿಂದ ಜೀವ ನಿರೋಧನ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಉಣ್ಣೆಯ ಕ್ವಾಲಿಟಿನೂ ಹೆಚ್ಚಾಗ್ತಾ ಇದೆ.
ತೀರ ಪ್ರದೇಶದ ಕೃಷಿಕರು ತೀವ್ರತರನಾದ ಮೇವಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಇದಕ್ಕೆ ಪೂರಕವಾಗಿ ಸ್ಥಳೀಯವಾಗಿ ದೊರೆಯುವ ಅಡಿಕೆ ಹಾಳೆಗಳನ್ನು ಸಂಸ್ಕರಿಸಿ ಆಹಾರವಾಗಿ ಬಳಸುವ ತಂತ್ರಜ್ಞಾನ ಈ ಭಾಗದ ಕೃಷಿಕರಿಗೆ ಉಪಯುಕ್ತವಾಗಿದೆ.
ಮತ್ತೊಂದು ನಮ್ಮ ಒಂದು ತಂತ್ರಜ್ಞಾನ ಏನು ಅಂತಂದರೆ, ಈ ಒಣಮೇವಾಗಿ ಅಡಿಕೆ ಹಾಳೆಯನ್ನು ಉಪಯೋಗಿಸೋದು. ಅದನ್ನು ಚಿಕ್ಕ ಚಿಕ್ಕ ಗಾತ್ರದಲ್ಲಿ ಅದನ್ನು ಅಡಿಕೆ ಹಾಳೆಯನ್ನು ಕತ್ತರಿಸಿ ಅದನ್ನು ಬೇರೆ ಆಹಾರ ಮಿಶ್ರಣ ಜೊತೆ ಬೆರೆಸಿ ಕೊಟ್ಟಾಗ ಹಾಲಿನ ಉತ್ಪಾದನೆ ಜಾಸ್ತಿ ಆಯಿತು. ನಾವು ರೈತರಿಗೆ ಈ ಭತ್ತದ ಹುಲ್ಲಿಯನ್ನು ಅವರು ಉಪಯೋಗಿಸ್ತಾ ಇದ್ದರು, ಅದರ ಜಾಗದಲ್ಲಿ ಇದನ್ನು ಉಪಯೋಗಿಸಿದಾಗ ವೆಚ್ಚ ಕೂಡ ಕಡಿಮೆ ಬಂತು. ಯಾಕೆಂದರೆ ಇದರದ್ದು ವೆಚ್ಚ ನೀವು ಐದು ರೂಪಾಯಿ ತೊಗೊಂಡ್ರೆ ಭತ್ತದ ಹುಲ್ಲಿನ ವೆಚ್ಚ ಹದಿನೈದು ರೂಪಾಯಿ ಆಗೋದ್ರಿಂದ ಸಾಕಷ್ಟು ಇದರಲ್ಲಿ ವೆಚ್ಚ ಕಡಿಮೆ ಆಗಿ ಹಾಲಿನ ಗುಣಮಟ್ಟ ಕೂಡ ನಾವು ನೋಡಿದ್ದೇವೆ. ಇದನ್ನು ಪುತ್ತೂರು ಪಣಜೆಯೊಳಗೆ ಇದನ್ನು ರೈತರು ಈ ಮೆಷಿನನ್ನು ಹಾಕ್ಕೊಂಡು ಉಪಯೋಗಿಸ್ತಾ ಇದ್ದಾರೆ. ನಮ್ಮ ಒಂದು ಭೂಪಾಲಿನ ಸಂಸ್ಥೆಯವರು ಈ ಮಿಷಿನನ್ನು ಮಾಡಿಕೊಟ್ಟಿದ್ದಾರೆ.
ಜಾನುವಾರುಗಳಿಗೆ ಪೂರೈಸುವ ಒಣ ಹುಲ್ಲಿನಲ್ಲಿ ಅವಶ್ಯಕ ಪೋಷಕಾಂಶಗಳ ಕೊರತೆ ಇರುವ ಹಿನ್ನೆಲೆಯಲ್ಲಿ ಇವುಗಳನ್ನು ಪೌಷ್ಟಿಕರಿಸುವ ತಂತ್ರಜ್ಞಾನಗಳನ್ನು ಸಂಸ್ಥೆ ಪ್ರಚಲಿತಪಡಿಸುತ್ತಿದೆ.
ನಮ್ಮಲ್ಲಿ ಇವಾಗ ಹಸು ಮೇವಿನ ಅಥವಾ ಹಸುಗಳ ಫೀಡ್ ಏನಿದೆ ಅದರಲ್ಲಿ ಭಾಳಷ್ಟು ಬೆಲೆ ಜಾಸ್ತಿಯಾಗಿ ಶೇಂಗಾ ಹಿಂಡಿ ಆಗಲಿ ಅಥವಾ ನಮ್ಮ ಸೋಯಾ ಹಿಂಡಿ ಆಗಲಿ ಅದರ ದರ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇವಾಗ ನಾವು ಒಣ ಹುಲ್ಲುಗಳನ್ನು ಯಾವ ಥರ ಗುಣಮಟ್ಟ ಮಾಡ್ಬೋದಪ್ಪ ಅಂತ ಬಗ್ಗೆ ಸಂಶೋಧನೆ ಮಾಡಿದ್ದೇವೆ. ಇದರಲ್ಲಿ ಏನಂತ ಅಂತಂದರೆ, ಒಣ ಹುಲ್ಲುಗಳಿಂದ ನಾರಿನಂಶ ಜಾಸ್ತಿ ಇದು, ಅದರ ಪಚನವಾಗದೇ ಇರೋದ್ರಿಂದ ಇದರಲ್ಲಿ ಲಿಗ್ನಿನ್ ಅಂಶ ಜಾಸ್ತಿ ಇರುತ್ತೆ. ಈ ಒಂದು ಒಣ ಹುಲ್ಲನ್ನ ಅಮೋನೀಕರಣ ಮಾಡೋದ್ರಿಂದ ಈ ಲಿಗ್ನಿನ್ ಅಂಶ ಕಡಿಮೆ ಆಗಿ ಅದರಲ್ಲಿರುವ ಶಕ್ತಿ ಹಸುಗಳಿಗೆ ದೊರಕುತ್ತೆ. ಅದು ಇಲ್ಲದೆ ಲಿಗ್ನಿನ್ ಜೊತೆ ಬೆರೆತು ಈ ಶಕ್ತಿ ಅದಕ್ಕೆ ಹಸುಗಳಿಗೆ ಸಿಗ್ತಾ ಇರಲಿಲ್ಲ. ಅದು ಈ ಒಂದು ಅಮೋನೀಕರಣದಿಂದ ಈ ಶಕ್ತಿ ಜಾಸ್ತಿ ಸಿಗೋದ್ರಿಂದ ಆಹಾರಕ್ಕೆ ಒಳ್ಳೆಯ ಒಂದು ಇದು ಬರ್ತದೆ. ಆಮೇಲೆ ರೈತರ ಜಾ ಹೊಲಗಳಲ್ಲಿ ಕೂಡ ಹೋಗಿ ನಾವು ಏನೇನು ನಮ್ಮ ಹತ್ರ ಪ್ರಾತ್ಯಕ್ಷಿಕೆಗಳು ನಾವು ಅವರಿಗೆ ತಿಳಿಸಿಪಡುತ್ತೇವೆ. ನಮ್ಮ ತಂತ್ರಜ್ಞಾನಗಳನ್ನು ಅಲ್ಲಿ ಹೋಗಿ ಅವರ ರೈತರ ಹೊಲದಲ್ಲಿ ಅದನ್ನು ಮಾಡಿ ತೋರಿಸ್ಕೊಡ್ತೇವೆ ಅವರಿಗೆ ಯಾವ ಥರ ಮಾಡಬೇಕು ಅಂತ.
ಒಟ್ಟಾರೆ ಸಂಸ್ಥೆಯ ಈ ಎಲ್ಲ.